ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವವನ್ನು ಕೇವಲ ಪೂರ್ವಾಗ್ರಹ ದುರಾಗ್ರಹಗಳಿಂದ ಯುಕ್ತರಾಗಿ ನಿಷೇಧ ಮಾಡ್ತಾ ಇರುವ ಮದಭಾವಿಯವರ ಮಾತನ್ನು ಕೇಳಿಕೊಂಡು ಬರ್ತಾ ಇದ್ದೀರಿ. ಸಕಲ ರುಜುತ್ವ ವಿರೋಧಿಗಳಿಗೆ ಮುಖವಾಗಿ ಮಾತನಾಡ್ತಾ ಇರತಕ್ಕಂತಹ ಅವರು ತಮ್ಮ ಮೊದಲನೇ ವಿಡಿಯೋದಿಂದ ಆರಂಭ ಮಾಡಿಕೊಂಡು ಇತ್ತೀಚಿನ ವಿಡಿಯೋವರೆಗೆ ಅವರು ಹೇಳಿರ್ತಕ್ಕಂತಹ ಮಾತುಗಳನ್ನೆಲ್ಲ ನೀವು ಗಮನಿಸಿದ್ದೀರಿ. ಅವರು ಅನುಸ್ಯೂತವಾಗಿ ಹೇಳಿಕೊಂಡು ಬರ್ತಾ ಇರೋದು, ರಾಜರಿಗೆ ಆಯಾಸವಿದೆ, ಗ್ರಂಥ ಮಾಡುವ ಸಾಮರ್ಥ್ಯವಿಲ್ಲ, ರಾಜರಿಗೆ ಅಜ್ಞಾನವಿದೆ, ಕಥಂ ಸ್ತೋತುಂ ಶಕ್ತಿರ್ಭವೇತ್, ಅವರಿಗೆ ಸ್ತೋತ್ರ ಮಾಡುವಂತಹ ಶಕ್ತಿ ಇಲ್ಲ, ಅಬೋಧಜನಿತ ಮನಸ್ತಾಪವಿದೆ, ಅವರಿಗೆ ಮನಸ್ಸಿನಲ್ಲಿ ತಾಪವಿದೆ ಇತ್ಯಾದಿ ಎಲ್ಲ ಮಾತುಗಳನ್ನು ನೀವು ಕೇಳಿದ್ದೀರಿ. ಈ ಪೂರ್ವಾಗ್ರಹಿಗಳ ದುರಾಗ್ರಹಿಗಳ ಈ ಎಲ್ಲ ಮಾತನ್ನು ಸಾಕ್ಷಾತ್ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ಸರಸಭಾರತೀ ವಿಲಾಸದ ಮಾತು ಭಸ್ಮ ಮಾಡಿಕೊಡುತ್ತದೆ. ಆ ವಾಕ್ಯಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ ಅತಃ ಕರ್ತುಮಕರ್ತುಂಚ ಸಮರ್ಥೋ ಭೂನ್ಮಮ ಪ್ರಭು. ಯತ್ನಾಸಾಧ್ಯಮಿದಂ ಕಾವ್ಯಂ, ಎಷ್ಟು ಪ್ರಯತ್ನ ಮಾಡಿದರೂ ಬರೆಯಲಿಕ್ಕೆ ಸಾಧ್ಯವಿಲ್ಲದ ಈ ಕಾವ್ಯ. ರಾಜರಿಗೆ ಅಜ್ಞಾನ, ರಾಜರಿಗೆ ಅಬೋಧವಿದೆ, ಆಯಾಸವಿದೆ ಅಂತ ಹೇಳುವ ಜನ ರಾಜರು ರಚನೆ ಮಾಡಿದ ರೀತಿಯಲ್ಲಿ ಒಂದಾದರೂ ಗ್ರಂಥ ರಚನೆ ಮಾಡಲಿಕ್ಕೆ ಸಾಧ್ಯವಾಗಿದೆಯಾ ಇವತ್ತಿನವರೆಗೆ? ಸಾಧ್ಯವಿಲ್ಲ. ಯತ್ನಾಸಾಧ್ಯಮಿದಂ, ಈ ಸರಸಭಾರತಿ ವಿಲಾಸದಂತಹ ಶಾಸ್ತ್ರೀಯ ಗ್ರಂಥವನ್ನು ಬರೆದು ಯತ್ನಾಸಾಧ್ಯಂ, ಪ್ರಯತ್ನ ಪಟ್ಟರೂ ಬರೆಯಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂತಹ ಈ ಕಾವ್ಯವನ್ನ, ಈ ಗ್ರಂಥವನ್ನ ಅಯತ್ನೇನೈವ ಯತ್ಕೃತಂ, ಅಪ್ರಯತ್ನವಾಗಿ ರಚನೆ ಮಾಡಿದ್ದೇನೆ. ಆಯಾಸಮಸ್ಮನ್ ಮೃದುಮಾನಸಸ್ಯ, ಆಯಾಸವಿದೆ ರಾಜರಿಗೆ, ಆಯಾಸವಿದೆ, ಅಜ್ಞಾನವಿದೆ ಅಂತ ಹೇಳಿದ್ರಲ್ಲ ಮದಭಾವಿಯವರೇ, ಈ ವಾಕ್ಯದ ಜ್ಞಾನವಿಲ್ಲ ಅಲ್ಲ ನಿಮಗೆ, ಈ ವಾಕ್ಯದ ಜ್ಞಾನ ಇಲ್ಲ ಅಲ್ಲ. ಯಾಕಿದರ ಜ್ಞಾನವಿಲ್ಲ ಅನ್ನೋದಕ್ಕೂ ರಾಜರೇ ಉತ್ತರ ಕೊಡ್ತಾರೆ, ಕುಳಿತುಕೊಂಡು ಕೇಳಿ. ಇವತ್ತು ರಾಜರ ಮಾತಿನಿಂದಲೇ ರಾಜರ ಮಾತಿಗೆ ವ್ಯಾಖ್ಯಾನವನ್ನು ಮಾಡಬೇಕು. ನಮಗೆ ವಾದಿರಾಜರ ಮಾತು ಬೇಕು, ನಮಗೆ ವಾದಿರಾಜರ ಶಿಷ್ಯರಾದ ನಾರಾಯಣಾಚಾರ್ಯರ ಮಾತು ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ವಾಕ್ಯವನ್ನ ಕೊಡ್ತಾ ಇದ್ದೇನೆ, ಕೊಡಿ ಉತ್ತರವನ್ನ ಇದಕ್ಕೆ. ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ, ಅಪ್ರಯತ್ನವಾಗಿ ಈ ಗ್ರಂಥವನ್ನು ರಚನೆ ಮಾಡಿದ್ದೇನೆ, ನನ್ನ ಅಂತರ್ಯಾಮಿ ಮಾಡಿದ್ದಾನೆ. ಮದ್ಭೋಕ್ತಿ ಶುದ್ಧಾತ್ಮನ ಶ್ರೀಮದಾಚಾರ್ಯರ ಸಿದ್ಧಾಂತ ಭಗವಂತ ಒಳಗೆ ನಿಂತು ಮಾಡಿಸ್ತಾನೆ ಅನ್ನುವುದನ್ನು ಸಹಿತ ಮಾಡ್ತಾರೆ. ಅತಃ ಕರ್ತುಮಕರ್ತುಂಚ ಸಮರ್ಥೋ ಭೂನ್ಮಮ ಪ್ರಭು, ಅಪ್ರಯತ್ನವಾಗಿ ರಚನೆ ಮಾಡಿದ್ದೇನೆ ಈ ಗ್ರಂಥವನ್ನ.
ಆ ವರ್ಣನೆಯ ಭಾರವಿದೆ, ಅದಕ್ಕಾಗಿ ಆಗ್ರಹವಿದೆ, ಅದಕ್ಕಾಗಿ ಆಯಾಸವಿದೆ. ವಾಸ್ತವಿಕವಾಗಿ ರಾಜರಲ್ಲಿ ಆಯಾಸವಿದೆ, ವಾಸ್ತವಿಕವಾಗಿ ರಾಜರಲ್ಲಿ ಅಜ್ಞಾನವಿದೆ ಅಂತ ಹೇಳುವ ಮದ ಭಾವಿಯವರೇ, ಈ ವಾಕ್ಯ ಕಂಡಿಲ್ಲವೇನು? ಈ ವಾಕ್ಯದ ಜ್ಞಾನವಿಲ್ಲ ಅಲ್ಲ? ನಿಮ್ಮ ಗುರುಗಳು ಋಷಿರಾಜ ಅನ್ನುವ ಶಬ್ದವನ್ನು ಮುಚ್ಚಿಟ್ಟು ಅಹಂತು ಮಾನುಷಃ ಅನ್ನುವ ಶಬ್ದವನ್ನು ಹೊರಗೆ ಹೇಳ್ತಾ ತಮ್ಮ ಪೂರ್ವಾಗ್ರಹವನ್ನು ಬಯಲು ಮಾಡಿಕೊಂಡ್ರು. ಇವತ್ತು ನಿಮ್ಮ ಪೂರ್ವಾಗ್ರಹ, ನಿಮ್ಮ ಅಜ್ಞಾನ ಬಯಲಾಗ್ತಾ ಇದೆ. ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ, ಅಪ್ರಯತ್ನವಾಗಿ ಈ ಗ್ರಂಥದ ರಚನೆ ಮಾಡಿದ್ದೇನೆ. ದ್ವೈಪಾಯನೋ ವಿರಹ ಕಾತರ ಆಜುಹಾವ, ವೇದವ್ಯಾಸ ದೇವರ ವಚನ. ವೇದವ್ಯಾಸ ದೇವರು ಶ್ರೀಮದ್ ಭಾಗವತದಲ್ಲಿ ಹೇಳಿದ್ದಾರೆ. ದ್ವೈಪಾಯನೋ ವಿರಹ ಕಾತರ ಆಜುಹಾವ, ಶ್ರೀಮದಾಚಾರ್ಯರು ಏನರ್ಥ ಬರೀತಾರೆ? ಕಾತರ ಇವ, ಕಾತರರಂತೆ ತೋರಿಸಿದರು. ಯಾಕೆ ಈ ರೀತಿಯಾಗಿ ಇವ ಅಲ್ಲಿಲ್ಲದ ಇವ ಶಬ್ದವನ್ನ ಯಾಕೆ ತಂದಿರಿ ಅಂತ ಪ್ರಶ್ನೆ ಮಾಡಿದರೆ ಆಚಾರ್ಯರು ಸ್ಕಂದ ಪುರಾಣದ ವಚನವನ್ನು ಉಲ್ಲೇಖ ಮಾಡ್ತಾರೆ. ಅಕಾತರಹ ಕಾತರವದ್ ದರ್ಶಯಾಮಾಸ ಅನ್ನುವ ವಚನವನ್ನು ಉಲ್ಲೇಖ ಮಾಡ್ತಾರೆ ಆಚಾರ್ಯರು. ಭಗವಂತನ ಒಂದು ಮಾತಿಗೆ ಮತ್ತೊಂದು ಮಾತಿನಿಂದ ಅರ್ಥವನ್ನು ಮಾಡಿಕೊಳ್ಳಬೇಕು, ಒಂದು ವೇದವಾಕ್ಯಕ್ಕೆ ಮತ್ತೊಂದು ವೇದವಾಕ್ಯದಿಂದ ಅರ್ಥವನ್ನು ಮಾಡಿಕೊಳ್ಳಬೇಕು, ಏಕವಾಕ್ಯತೆಯನ್ನು ಕಾಪಾಡಿಕೊಳ್ಳಬೇಕು. ಸಕಲ ಗ್ರಂಥಗಳಲ್ಲಿ ಏಕವಾಕ್ಯತೆಯನ್ನು ಕಾಪಾಡಿಕೊಳ್ಳುವುದು ಮಧ್ವ ಸಿದ್ಧಾಂತ. ನಿಮಗೆ ಜ್ಞಾನವಿಲ್ಲ ಮದಭಾವಿಯವರೇ ಅದರದು. ರಾಜರ ಈ ಮಾತು ಆ ಮಾತಿಗೆ ಉತ್ತರವನ್ನು ಕೊಡ್ತದೆ. ರಾಜರ ಆ ಮಾತಿನಲ್ಲಿ ಆಯಾಸಮಸ್ಮನ್ ಮೃದು ಮಾನಸಸ್ಯ ಅಲ್ಲಿ ಹೇಳಿದ್ದಾರೆ. ಆಯಾಸವನ್ನು ತೆಗೆದುಕೊಳ್ಬೇಕು, ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೇನೆ, ಆಯಾಸ ನನಗೆ ಶಕ್ತಿ ಇಲ್ಲ. ಕಥಂ ಸ್ತೋತುಂ ಮಮ ಶಕ್ತಿರ್ಭವೇತ್, ನನಗೆ ಸ್ತೋತ್ರ ಮಾಡುವ ಶಕ್ತಿ ಇಲ್ಲ ಅಂತೆಲ್ಲ ಐತೆ ಹೇಳ್ತಾ ಇದ್ದಾರೆ. ಆ ಮಾತು ಮತ್ತೆ ಈ ಮಾತು ಅಯತ್ನೇನೈವ ಯತ್ಕೃತಂ ಹೇಗೆ ಅರ್ಥ ಮಾಡಿಕೊಳ್ಳಬೇಕು, ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ಈ ಮಾತು ಯಾವುದು? ನಿಮಗಾಗಿಯೇ ಶ್ರೀಮದ್ ಆನಂದ ತೀರ್ಥ ಭಗವತ್ಪದಾಚಾರ್ಯರು ಪೈಂಗಿ ಶ್ರುತಿಯ ವಚನವನ್ನು ಉಲ್ಲೇಖ ಮಾಡ್ತಾರೆ. ಅಜ್ಞಾನ ದೋಷ ವಿಜ್ಞಾನಂ. ಯಾವಾಗ ಈ ವಾಕ್ಯಗಳ ಜ್ಞಾನವಿರೋದಿಲ್ಲ, ಮತ್ತೊಂದು ಜ್ಞಾನವಿರೋದಿಲ್ಲ, ಮತ್ತೊಂದು ವಾಕ್ಯದ ಜ್ಞಾನವಿರೋದಿಲ್ವಲ್ಲ. ಶ್ರೀಮದಾಚಾರ್ಯರು ಈ ವಾಕ್ಯವನ್ನು ಎಲ್ಲಿ ಉದಾಹರಣೆ ಮಾಡಿದ್ದಾರಲ್ಲ ಅದರ ಚರ್ಚೆಯೂ ಬರೋದಿದೆ. ಅಜ್ಞಾನ ದೋಷ ವಿಜ್ಞಾನಂ. ಯಾವಾಗ ಮೂಲವಾಕ್ಯಗಳ ಜ್ಞಾನವಿರೋದಿಲ್ಲ ಆಗ ದೋಷಗಳು ಗೊತ್ತಾಗ್ತವೆ. ರಾಜರ ಮತ್ತೊಂದು ಗ್ರಂಥದ ವಚನದ ಜ್ಞಾನ ನಿಮಗಿಲ್ಲ, ಅದಕ್ಕಾಗಿ ಅಲ್ಲಿ ಆಯಾಸ ಆಯಾಸ ಅಂತ ಹೇಳ್ತಾ ಇದ್ದೀರಿ. ಅಜ್ಞಾನ ದೋಷ ವಿಜ್ಞಾನಂ ಗುಣಜ್ಞಾನಂ ಯಥಾರ್ಥತಃ. ಗುಣಗಳ ಜ್ಞಾನ ಯಥಾರ್ಥವಾದಾಗ, ಪ್ರತಿಯೊಂದು ವಾಕ್ಯವನ್ನು ವಿಮರ್ಶೆ ಮಾಡಿದಾಗ ಯಥಾರ್ಥವಾದ ಜ್ಞಾನ ಬರ್ತದೆ. ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ, ಅಪ್ರಯತ್ನವಾಗಿ ರಚನೆಯನ್ನ ಮಾಡಿದ್ದೇನೆ. ಜ್ಞಾನ ಇಲ್ಲ ಅಲ್ಲ ನಿಮಗೆ, ಅಥವಾ ಜ್ಞಾನ ಇದ್ರೂ ಪೂರ್ವಾಗ್ರಹದಿಂದ ಮುಚ್ಚಿಟ್ಟಿದ್ದೀರಿ ಅಲ್ವಾ? ನಿಮ್ಮ ಅಜ್ಞಾನ, ನಿಮ್ಮ ಪೂರ್ವಾಗ್ರಹ ಎರಡೂ ಸಹಿತ ಈ ದಿವಸ ಸಮಾಜದ ಮುಂದೆ ಬಯಲಾಗಿದೆ.
ಇನ್ನ ರಾಜರಿಗೆ ಚಿಂತಾಲಕ್ಷಣವಾದ ಖೇದವಿದೆ, ರಾಜರಿಗೆ ಸ್ತೋತ್ರ ಮಾಡುವ ಶಕ್ತಿ ಇಲ್ಲ. ಕಥಂ ಸ್ತೋತಂ ಮಮ ಶಕ್ತಿರ್ಭವೇತ್. ಈ ಮದಭಾವಿಯವರ ಪ್ರಲಾಪಗಳನ್ನು ಕೇಳಿದ್ದೀರಿ ನೀವು. ಪ್ರತಿಯೊಂದು ವಿಡಿಯೋದಲ್ಲಿ ಅದೇ ಮಾತು ಅವರಿಗೆ. ರಾಜರಿಗೆ ಅಜ್ಞಾನವಿದೆ, ರಾಜರಿಗೆ ಆಯಾಸವಿದೆ, ರಾಜರಿಗೆ ಅಬೋಧವಿದೆ, ರಾಜರಿಗೆ ಮನಸ್ತಾಪವಿದೆ, ರಾಜರಿಗೆ ಸ್ತೋತ್ರ ಮಾಡುವ ಶಕ್ತಿ ಇಲ್ಲ. ಇದೇ ಮಾತನ್ನೇ ಹೇಳಿಕೊಂಡು ಬಂದ್ರಲ್ಲ, ರಾಜರ ಮಾತಿನಿಂದಲೇ ಉತ್ತರ ಕೊಡ್ತೇನೆ, ತೆಗೆದುಕೊಳ್ಳಿ ರಾಜರ ಮಾತನ್ನ. ಅಹರ್ನಿಶಂ ಹಯಗ್ರೀವ ಸೇವಿ, ಅಹರ್ನಿಶಂ ಹಯಗ್ರೀವ ಸೇವಿ. ವಾಕ್ಯದ ಜ್ಞಾನ ಇದೆಯೇನೋ? ವಾಕ್ಯದ ಅರ್ಥದ ಜ್ಞಾನವಿದೆಯೇ ನಿಮಗೆ? ಅಹರ್ನಿಶಂ ಹಗಲು ರಾತ್ರಿ, ಹಗಲು ರಾತ್ರಿ ಹಯಗ್ರೀವ ಸೇವಿ, ಹಯಗ್ರೀವ ದೇವರ ಸೇವಾ ಮಾಡ್ತೇವೆ ನಾವು. ಅಹಂತು ಮಾನುಷಃ ಅನ್ನುವ ವಾಕ್ಯವನ್ನು ಇಟ್ಟುಕೊಂಡು ನಿಮ್ಮ ಗುರುಗಳು ರಾಜರಲ್ಲಿ ಮನುಷ್ಯತ್ವವಿದೆ, ರುಜುತ್ವವಿಲ್ಲ ಅಂತ ಹೇಳಲಿಕ್ಕೆ ಹೊರಟಿದ್ದಾರಲ್ಲ. ಹಗಲು ರಾತ್ರಿ ಎರಡೂ ಸಂದರ್ಭಗಳಲ್ಲಿ ನಾನು ಹಯಗ್ರೀವ ದೇವರ ಸೇವೆ ಮಾಡ್ತೇನೆ ಅಂತಾರಲ್ಲ, ರಾತ್ರಿಯಲ್ಲಿಯೂ ಭಗವಂತನ ಸೇವೆ ಮಾಡಬೇಕಾದರೆ ನಿದ್ರೆಯನ್ನು ಗೆಲ್ಲಬೇಕಾಗ್ತದೆ, ನಿದ್ರೆಯನ್ನು ಗೆಲ್ಲಬೇಕಾಗ್ತದೆ. ಮನುಷ್ಯರಿಗೆ ಸಾಧ್ಯವಾ? ಅಹರ್ನಿಶಂ ಹಯಗ್ರೀವ ಸೇವಿ ತತ್ಕೃಪಯಾ ಕವಿಹಿ. ಅಜ್ಞಾನವಿದೆ ಅಂದ್ರಲ್ಲ, ಹಯಗ್ರೀವ ದೇವರ ಕೃಪೆಯಿಂದ ನಮ್ಮಲ್ಲಿ ಕವಿತ್ವವಿದೆ. ಮಹಾಕಾವ್ಯಮಿದಂ ಚಕ್ರೆ. ಅಜ್ಞಾನದ ಮಾತಿಗೆ ಅಬೋಧ ಉಂಟು, ಮನಸ್ತಾಪ ಉಂಟು ಅಂತ ಹೇಳಿದ್ರಲ್ಲ, ಆ ಮಾತಿಗೆ ಉತ್ತರ ಮಹಾಕಾವ್ಯಮಿದಂ ಚಕ್ರೆ ವಾದಿರಾಜೋ ಮಹಾಮತಿ. ಏನ್ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಖಂಡನೆ. ಸರಸ ಭಾರತಿ ವಿಲಾಸ ಪರಶುಕ್ಲತ್ರಯರ ಪರಿಶುದ್ಧಿಯನ್ನು ಸಮರ್ಥನೆ ಮಾಡಲಿಕ್ಕೆ ಹೊರಟಿದೆ. ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಪರಶುಕ್ಲತ್ರಯ ಪ್ರವಿಷ್ಟರವರು, ಅವರು ಬ್ರಹ್ಮಪಂಕ್ತಿ ಪ್ರವಿಷ್ಟರವರು, ರುಜುಗಣ ಪ್ರವಿಷ್ಟರವರು, ರುಜುಗಣ ಪಂಕ್ತಿಯಲ್ಲಿ ಕುಳಿತವರು. ಅವರ ಶುದ್ಧಿ ಸರಸ ಭಾರತಿ ವಿಲಾಸದಿಂದಲೇ ಆಗಿದೆ. ಮಹಾಕಾವ್ಯಮಿದಂ ಚಕ್ರೆ, ಮಹಾಕಾವ್ಯವನ್ನು ನಾನು ರಚನೆ ಮಾಡಿದ್ದೇನೆ. ಮಹಾಮತಿ, ರಾಜರಿಗೆ ಅಜ್ಞಾನವಿದೆ, ರಾಜರಿಗೆ ಅಜ್ಞಾನವಿದೆ, ರಾಜರಿಗೆ ಅಜ್ಞಾನವಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಮಹಾಮತಿ, ಮಹತ್ತರವಾದ ಬುದ್ಧಿ ಕೌಶಲ ಉಳ್ಳಂತಹ ನಾನು ಈ ಗ್ರಂಥವನ್ನು ರಚನೆ ಮಾಡಿದ್ದೇನೆ, ರಚನೆ ಮಾಡಿದ್ದೇನೆ. ಅಹರ್ನಿಶಂ ಹಯಗ್ರೀವ ಸೇವಿ. ದೇವರ ಸೇವೆ ಮಾಡುವವರಿಗೆ ಚಿಂತೆ ಇರ್ತದೇನ್ರಿ? ಅಹರ್ನಿಶಂ ಹಯಗ್ರೀವ ಸೇವಿ, ಹಗಲೂ ರಾತ್ರಿ ತತ್ಕೃಪಯ ಕವಿ, ನಾನು ಕವಿ. ಕಥಂ ಸ್ತೋತುಂ ಮಮ ಶಕ್ತಿರ್ಭವೇದಿತಿ ಅಂತ ಹೇಳ್ಬಿಟ್ಟಿದ್ದಾರೆ. ಶಕ್ತಿ ಇಲ್ಲ ರಾಜರಿಗೆ. ಭಾವಾತಿ ಭವ್ಯ ಶುಭ ಧೀವಾದಿ ರಾಜಯತಿ ಭೂ ವಾಗ್ವಿಲಾಸ ನಿಲಯಂ. ವಾಗ್ವಿಲಾಸವದು, ವಾಗ್ಭೂತಿಯದು, ವಾಗ್ವೈಭವವಿದೆ ನಮ್ಮ ರಾಜರಲ್ಲಿ, ವಾಗ್ವೈಭವವಿದೆ. ರಾಜರಿಗೆ ಸ್ತೋತ್ರ ಮಾಡುವ ಶಕ್ತಿ ಇಲ್ಲವಾ? ತತ್ಕೃಪಯ ಕವಿಹಿ. ಅಲ್ಲಿ ಯಾಕೆ ಹೇಳಿದ್ದೇವೆ? ರಾಜರಿಗೆ ಏನನ್ವಯ? ಅಲ್ಲಿ ವಿಡಂಬನೆ. ಈ ದುರ್ಜನರ ಮೋಹ ಮಾಡ್ತಾ ಇದ್ದಾರೆ, ಸಜ್ಜನರ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ವಿಡಂಬನೆ ಮಾಡಿದರು.
ಅದಕ್ಕಾಗಿ ವಿಡಂಬನೆ ಮಾಡಿದರು. ಮಹಾಕಾವ್ಯಮಿದಂ ಚಕ್ರೇ, ಮಹಾಕಾವ್ಯವನ್ನು ನಾನು ಮಾಡಿದ್ದೇನೆ. ವಾದಿರಾಜೋ ಮಹಾಮತಿ, ಅಬೋಧವಿದೆ, ಮನಸ್ತಾಪವಿದೆ, ಅಬೋಧಾದಿಜನಿತ ಮನಸ್ತಾಪವಿದೆ. ವಾದಿರಾಜೋ ಮಹಾಮತಿ. ಲಕ್ಷ್ಮೀ ಪ್ರಿಯಾಯ ಯಶ್ಚಕ್ರೇ ರುಕ್ಮಿಣೀಶ ಜಯಂಪುರ ಸಚಕ್ರೇ ಭಾರತೀ ಪ್ರೀತ್ಯೈ ಭಾರತೀಶ ಜಯಂತ್ವಮಂ. ಇನ್ನ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ವ್ಯಾಖ್ಯಾನವನ್ನು ಇಟ್ಟುಕೊಂಡು ಇವರು ಆಕ್ಷೇಪಗಳನ್ನು ಮಾಡಿದ್ದಾರಲ್ಲ, ಆ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಈ ಮಾತಿನ ವಿವರಣೆಯನ್ನು ಮಾಡ್ತೇನೆ. ಸಚಕ್ರೇ ಭಾರತೀ ಪ್ರೀತ್ಯೈ, ಸರಸ ಭಾರತಿ ವಿಲಾಸದಲ್ಲಿ ಮದಭಾವಿಯವರ ಎಲ್ಲ ಪೂರ್ವಾಗ್ರಹಗಳಿಗೆ ಉತ್ತರವಿದೆ, ಅವರೆಲ್ಲರ ಆಕ್ಷೇಪಗಳಿಗೆ ಸರಸ ಭಾರತಿ ವಿಲಾಸವೇ ಉತ್ತರ. ಶ್ರೀ ನಾರಾಯಣಾಚಾರ್ಯರ ವ್ಯಾಖ್ಯಾನವನ್ನು ಇಟ್ಕೊಂಡು ಇವರು ಆಕ್ಷೇಪ ಮಾಡ್ತಾ ಇದ್ದಾರಲ್ಲ, ಆ ಮಾತುಗಳಿಗೆ ಈಗ ಉತ್ತರವನ್ನ ತಿಳಿಯೋಣ. ಸಚಕ್ರೇ ಭಾರತೀ ಪ್ರೀತ್ಯೈ ಎನ್ನುವ ಮಾತು ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ವ್ಯಾಖ್ಯಾನದ ಸಂದರ್ಭದಲ್ಲಿ ವಿವರಣೆಗೊಳ್ತದೆ. ಇಷ್ಟು ಹೇಳಿ ರಾಜರು ಹೇಳ್ತಾರೆ, ಅದ್ಭುತವಾದ ಮಾತು ಹೇಳ್ತಾರೆ. ಎಲ್ಲಿಯೂ ಹೇಳದ ಒಂದು ಅದ್ಭುತವಾದಂತಹ ಮಾತು ಇಲ್ಲಿ ಈ ಪ್ರಸಂಗದಲ್ಲಿ ಬರ್ತದೆ. ಶ್ರೇಯಃ ಪತ್ಯುಹು ಭಿಯಾಂ ಹರ್ತುಹು, ಲಕ್ಷ್ಮೀಪತಿಯಾದಂತಹ ನಾರಾಯಣನ ಭಿಯಾಂ ಹರ್ತುಹು, ಏನು ಈ ದುರ್ಜನರಿಂದ ಸಜ್ಜನರಿಗೆ ಭಯ ಉಂಟಾಗ್ತದಲ್ಲ, ಈ ದುರ್ಜನರ ಆಕ್ಷೇಪಗಳಿಂದ ಸಜ್ಜನರು ಭೀತಿಗೊಳಗಾಗ್ತಾರಲ್ಲ, ಆ ಭಯವನ್ನ ಪರಿಹಾರ ಮಾಡುವ ತ್ರಯೀವೆತ್ತು ಸಕಲ ವೇದಜ್ಞಾನಿಯಾದಂತಹ ನಾರಾಯಣ ಹಯಾಸ್ಯತೆ ಪ್ರಿಯಾಯಮೆ, ಈ ಗ್ರಂಥ ನಿನಗೆ ಪ್ರಿಯವಾಗಲಿ ಸ್ವಾಮಿ. ಮೇ ಜಯಾಯ ಸ್ಯಾತ್, ನನಗೆ ದಿಕ್ ನನ್ನ ವಿಜಯಕ್ಕಾಗಿ ಈ ಗ್ರಂಥವಾಗಲಿ. ಮೇ ಜಯಾಯ, ನನ್ನ ಜಯಕ್ಕಾಗಿ ಇಯಂ ಸರಸ ಭಾರತಿ. ಯಾರ ಜಯವನ್ನು ಹೇಳಿದ್ದು? ಪರಶುಕ್ಲತ್ರಯರ ಜಯವನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. ಭಾರತೀಶ ಜಯಂತ್ವಮುಂ ಅಂತ ಹೇಳಿದರು. ಭಾರತೀಶನ ಜಯವನ್ನ ಹೇಳುವ ಗ್ರಂಥ ಈ ಸರಸ ಭಾರತಿ. ರುಕ್ಮಿಣೀಶ ಜಯವನ್ನ ಮಾಡಿದ್ದೇನೆ, ಇಲ್ಲಿ ಭಾರತೀಶ ಜಯ ಉಂಟು ಅಂತಂದ್ರು. ಭಾರತೀಶನ ಜಯ ಉಂಟು ಅಂತ ಹೇಳಿದಂತಹ ರಾಜರು ಮತ್ತೆ ಹೇಳ್ತಾರೆ, ಮೇ ಜಯಾಯಸ್ಯ, ನನ್ನ ಜಯಕ್ಕಾಗಿ ಈ ಗ್ರಂಥವಾಗಲಿ. ಭಾರತೀಶನ ಜಯಕ್ಕಾಗಿ, ಭಾರತೀಶ ಜಯವನ್ನ ತಮ್ಮ ಜಯ ಅಂತ ಕರಿತಾ ಇದ್ದಾರೆ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು. ಏನದ್ಭುತ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಖಂಡನೆ ಹೇಗಿದೆ ನೋಡಿ. ಮೇ ಜಯಾಯ ಸ್ಯಾತ್, ಏನು ವಾದಿರಾಜರ ಜಯ? ರಾಜರ ಮಾತುಗಳಿಗೆ, ರಾಜರ ಮಾತುಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎಂಬ ಜ್ಞಾನವಿಲ್ಲದ ಪೂರ್ವಾಗ್ರಹ ದುರಾಗ್ರಹಗಳಿಂದ ತುಂಬಿದ ರಾಜರನ್ನ ಪರಮ ಅಮಂಗಳ ಶಬ್ದಗಳಿಂದ ನಿಂದೆ ಮಾಡುವ ಈ ದುರ್ಜನರು ಮಾಡುವ ಏನೆಲ್ಲ ಆಕ್ಷೇಪಗಳಿದೆಯಲ್ಲ, ಆ ಸಕಲ ಆಕ್ಷೇಪಗಳಿಗೂ ಇದೇ ಉತ್ತರ, ಮೇ ಜಯಾಯ ಸ್ಯಾತ್, ನನ್ನ ಜಯಕ್ಕಾಗಿ ಇಯಂ ಸರಸ ಭಾರತಿ. ಈ ಸರಸ ಭಾರತಿ ವಿಲಾಸ ಪರಶುಕ್ಲತ್ರಯರ ಪರಿಶುದ್ಧಿಯನ್ನು ನಿರ್ಣಯ ಮಾಡಲಿಕ್ಕೆ ಹೊರಟ ಈ ಗ್ರಂಥ ಆ ಭಾವಿ ಮುಖ್ಯ ಪ್ರಾಣರ ವಾದಿರಾಜರ ಜಯವನ್ನು ಸಾಧನೆ ಮಾಡ್ತದೆ. ವಾದಿರಾಜರ ಜಯವಿದು. ಮೇ ಜಯಾಯ ಸ್ಯಾತ್, ನನ್ನ ಮಾತಲ್ಲ ಮತ್ತೊಬ್ಬರ ಮಾತಲ್ಲ ಮದಭಾವಿಯವರೇ, ಸಾಕ್ಷಾತ್ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಮಾತಿದು. ಜಯಾಯ ಸ್ಯಾತ್, ನೀವು ಮಾಡಿದ, ನಿಮ್ಮಂತಹ ಕುತ್ಸಿತ ಜನರೆಲ್ಲರೂ ಮಾಡಿದಂತಹ ಏನೆಲ್ಲ ಪೂರ್ವಾಗ್ರಹ ದುರಾಗ್ರಹ ಯುಕ್ತವಾದ ಆಕ್ಷೇಪಗಳಿದೆಯಲ್ಲ, ಆ ಸಕಲ ಆಕ್ಷೇಪಗಳನ್ನು ಭಸ್ಮ ಮಾಡುವಂತಹ ವಾಕ್ಯಾಗ್ನಿ ಇದು. ನಮಸ್ತು ಪದ್ಮನಾಭಾಯ ಪದ್ಮಾಕಾಂತಾಯ ವಿಷ್ಣವೇ ಪರೇ ತತ್ವೇ ವಿಶುದ್ಧಾಯ ಮಧ್ವಾಯ ಚ ನಮೋ ನಮಃ. ಶ್ರೀಮದಾಚಾರ್ಯರಿಗೆ ಹೇಗೆ ನಮಸ್ಕಾರ ಮಾಡಿದರು? ಭೀಮಸೇನ ದೇವರು ಹನುಮಂತ ದೇವರ ಮುಂದೆ ನಿಂತುಕೊಂಡು, ಶಿಷ್ಯವತ್ತು ನಾನು ನಿನ್ನ ಶಿಷ್ಯ ಸ್ವಾಮಿ, ನನಗೆ ತತ್ವ ಹೇಳು, ನನಗೆ ತ್ರೇತಾಯುಗ ಹೇಗಿತ್ತು ಹೇಳು, ರಾಮಚಂದ್ರನ ಕಥೆ ಹೇಳು, ನಿನ್ನ ದಿವ್ಯವಾದ ಪರಮಾದ್ಭುತವಾದ ಶರೀರ ಹೇಗಿತ್ತು ಹೇಳು, ಶಿಷ್ಯವತ್ತು ನಾನು ನಿನ್ನ ಶಿಷ್ಯ ಅಂತ ಹೇಳಿಕೊಳ್ತಾರೆ ಭೀಮಸೇನ ದೇವರು. ಹನುಮಂತ ದೇವರ ಮುಂದೆ ಒಂದೇ ರೂಪ, ಬಳಿಥಾ ತದ್ವಪುಷೇ, ಎಲ್ಲ ರೂಪಗಳಲ್ಲೂ ಸಮಾನ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಸಮಾನ ಗುಣಗಳನ್ನು ಒಳಗೊಂಡಂತಹ ವಾಯುದೇವರು ಹನುಮಂತ ದೇವರ ಮುಂದೆ ಶಿಷ್ಯರಾಗಿರ್ತಾರೆ. ಪರೇ ತತ್ವೇ ವಿಶುದ್ಧಾಯ ಮಧ್ವಾಯ ಚ ನಮೋ ನಮಃ ಅಂತದ್ರಲ್ಲಿ ವೇದಾಂತ ಸಾಮ್ರಾಜ್ಯದ ಮಹಾರಾಜರು ನಮ್ಮ ಶ್ರೀಮದಾಚಾರ್ಯರು ಅಂತ ರಾಜರ ನಮಸ್ಕಾರ ಮಾಡ್ತಾರೆ. ವಾದಿರಾಜ ಕೃತೆ ಶ್ರಾವ್ಯೇ ಕಾವ್ಯೇ ಭವ್ಯೇ ಸುಬುದ್ಧಿ ಸೇವ್ಯೇ ಸರಸ ಭಾರತ್ಯಾಂ ವಿಲಾಸೋ ಬುದ್ಧರಿಪ್ರಿಯ. ಶ್ರಾವ್ಯವಾದ ಕಾವ್ಯವಿದು, ಮುಚ್ಚಿಟ್ಟುಕೊಳ್ಳಬೇಕಾದ ಕಾವ್ಯವಲ್ಲ. ಭವ್ಯವಾದ ಕಾವ್ಯವಿದು, ಮಂಗಲಮಯವಾದ ಕಾವ್ಯವಿದು, ಮಹಾನುಭಾವರ ನಿಂದೆ ಮಾಡಿದ ಪರಮಾಮಂಗಲ ಕಾವ್ಯವಲ್ಲ. ಸುಬುದ್ಧಿ ಸೇವ್ಯೆ, ಕುಬುದ್ಧಿಗಳಿಗೆ ದೊರೆಯದ ಅಂತಹ ಕಾವ್ಯವಿದು, ಅರ್ಥವಾಗದ ಕಾವ್ಯವಿದು, ಅರ್ಥವಾಗದ ಗ್ರಂಥವಿದು. ಸುಬುದ್ಧಿವಿ ಸಜ್ಜನರಿಗೆ ಸಕಲ ಆಕ್ಷೇಪಗಳನ್ನು ಪರಿಹರಿಸಿಕೊಡುವ, ಏನು ವಾಯುದೇವರ ಮೇಲೆ ಆಕ್ಷೇಪವಿದೆ, ಏನು ಭಾರತೀ ದೇವಿಯರ ಮೇಲೆ ಆಕ್ಷೇಪವಿದೆ, ಆ ಸಕಲ ಆಕ್ಷೇಪಗಳನ್ನು ಪರಿಹಾರ ಮಾಡುವ ಈ ಸರಸ ಭಾರತಿ ವಿಲಾಸ ವಾದಿರಾಜರ ಮೇಲಿರುವ ಆಕ್ಷೇಪಗಳನ್ನು ಪರಿಹಾರ ಮಾಡಿತು. ಸೇವ್ಯೇ ಸರಸ ಭಾರತ್ಯಾಂ ವಿಲಾಸೋ ಬುದ್ಧರಿಪ್ರಿಯ. ವಿಲಾಸೋ ಬುದ್ಧರಿಪ್ರಿಯ, ಇದಿನ್ನೂ ಅದ್ಭುತ. ರಾಜರ ಒಂದೊಂದು ಮಾತು ಇವರಿಗೆ ಉತ್ತರ ಕೊಟ್ಟಿದೆ. ಈ ಸರಸ ಭಾರತಿ ವಿಲಾಸ ಹರಿಪ್ರಿಯ, ಭಗವಂತನಿಗೆ ಪ್ರಿಯವಾದದ್ದು. ಇವರ ಗ್ರಂಥ ಗುರುಚರ್ಯ, ಇವರು ಗುರುಗಳು ಸತ್ಯಾತ್ಮರು, ಎಲ್ಲರೂ ಒಪ್ಪುವಂತಹ ಗ್ರಂಥ ಅಂತ ಪೀಠದಲ್ಲಿ ಕೂತ್ಕೊಂಡು ಹೇಳಿದ್ದಾರೆ. ಇವಾಗ ಇವರು ಬಂದು ಹೇಳ್ತಾ ಇದ್ದಾರೆ, ಆ ಇಲ್ಲ ಇಲ್ಲ ಎಲ್ಲರೂ ಒಪ್ಪುವಂಥ ಗ್ರಂಥ ಅಲ್ಲ. ಎಲ್ಲಿ ಹೇಳಿದ್ದಾರೆ? ನಿಮ್ಮ ನಿಮ್ಮ ಸ್ವಾಮಿ ವಾಕ್ಯ ಬೇಕಲ್ಲ, ಪ್ರತಿಯೊಂದಕ್ಕೂ ವಾಕ್ಯ ಕೇಳ್ತಾ ಇದ್ದೀರಲ್ಲ, ಸಪೋರ್ಟಿಂಗ್ ಎವಿಡೆನ್ಸ್ ಅಂತ ನಿಮ್ಮ ಗುರುಗಳು ಹೇಳಿದ್ದಾರಾ? ಎಲ್ಲರೂ ಒಪ್ಪುವಂತಹ ಗ್ರಂಥ, ಎಲ್ಲರೂ ಒಪ್ಪುವ ವಾಕ್ಯ ಅಂತ ಹೇಳಿಲ್ಲ. ಅಧಿಕೃತ ವ್ಯಕ್ತಿ ಏನು ಹೇಳ್ತಾ ಇದ್ದಾರೆ? ಎಲ್ಲರೂ ಒಪ್ಪುವ ಗ್ರಂಥ. ಅನಧಿಕೃತ ವ್ಯಕ್ತಿ ಏನು ಹೇಳ್ತಾನೆ? ಅದು ಅಧಿಕೃತ ಗ್ರಂಥವಲ್ಲ. ಇಂಥ ಪರಮ ವಿಚಿತ್ರವಾದ ಅಪಹಸನೀಯವಾದ ಕಾವ್ಯವಲ್ಲ ನಮ್ಮದು, ಹರಿಪ್ರಿಯವಾದ ಕಾವ್ಯ ಅಂತಾರೆ ನಮ್ಮ ಶ್ರೀಮದ್ವಾದಿರಾಜ ತೀರ್ಥಗಳು ಸಾರ್ವಭೌಮರು. ತಮ್ಮ ವಾಕ್ಯಾಗ್ನಿಯಿಂದ ಈ ಪರಮ ಅಮಂಗಲರಾದ ದುರ್ಜನರಾದ ರಾಜರನ್ನ ಪರಮ ಅಮಂಗಲ ಶಬ್ದದಿಂದ ನಿಂದೆ ಮಾಡುವಂತಹ ದುರ್ಜನರ ಪರಂಪರೆಯವರಿವರು.
ರಾಜರ ಮಾತನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಅರ್ಹತೆ ಇಲ್ಲದಂತಹ ಜನ, ಬ್ರಹ್ಮಸೂತ್ರಗಳನ್ನು ಯಾವುದೋ ಬ್ರಹ್ಮಸೂತ್ರ ಅಂತ ಕರೆಯುವಂತಹ ಬ್ರಹ್ಮಸೂತ್ರಗಳಲ್ಲಿಯೂ ಗೌರವವಿಲ್ಲದಂತಹ ಜನ, ಕೇವಲ ಪೂರ್ವಾಗ್ರಹದಿಂದ ಯುಕ್ತರಾದಂತಹ ಜನ, ಈ ರುಜುತ್ವ ವಿರೋಧಿಗಳ ಈ ಸಕಲ ಪೂರ್ವಾಗ್ರಹವನ್ನು ಭಸ್ಮ ಮಾಡಿದ ಶ್ರೀ ಸರಸ ಭಾರತಿ ವಿಲಾಸಕ್ಕೆ ನಮ್ಮ ಸರ್ವಸ್ವವನ್ನು ಸಮರ್ಪಣೆ ಮಾಡಿಕೊಳ್ಳುತ್ತೇವೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.